ಅಮ್ಮ, ನಿಮ್ಮ ಹೆಸರು?
ಪಾತ್ರೆ ತೊಳಿತ. ನಮ್ಮ ಹೆಸರು ರೇಣುಕಮ್ಮ, ತರೀಕೆರೆನೆ.
ಯಾವ ಊರಮ್ಮ?
ನಾವು ಪಾತ್ರೆ ನಾವು ಏಳು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ? ಸಂಬಳ ಕೊಡ್ತಾ ಇದ್ದಾರಾ?
ಸಂಬಳ ಕೊಡ್ತೀವಿ ಸರ್. ಆರು ತಿಂಗಳಾಯ್ತು ಸಂಬಳ ಕೊಡ್ದಲೆ.
ಈಗ ಆರು ತಿಂಗಳಿಂದ ಸಂಬಳ ಕೊಡ್ತಿಲ್ಲ.
ಸಂಬಳ ಇಲ್ಲ ಸರ್.
ನೀವು ಕೇಳಿಲ್ವಾ?
ನಾವೇನಾರು ಕೇಳ್ತಿದ್ದೀವಿ ಸರ್, ಕೇಳಿದರೆ ಕೆಲಸ ಬಿಟ್ಟು ಹೋಗ್ರಿ, ಅದೇನು ಲೀಸ್ಟ್ ಹಾಕ್ರಿ, ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡ್ತಿದ್ದಾರೆ. ನಮಗೂ ಗಂಡ ಮಕ್ಕಳು ಯಾರೂ ಇಲ್ಲ ಸರ್. ನಾವು ಬಾಡಿಗೆ ಮನೆ ಜೀವನ ಮಾಡ್ತಿರೋದು. ಹಂಗಾಗಿ ಬಾಡಿಗೆ ಕಟ್ಟಿಲ್ಲ ಸರ್.
ಬಾಡಿಗೆ ಕಟ್ಟಕ್ಕೆಲ್ಲ ಏನ್ ಮಾಡ್ತೀರಾ?
ಈಗ ಐದು ತಿಂಗಳಾಯ್ತು ಬಾಡಿಗೆ ಕಟ್ಟಿಲ್ಲ. ಬಾಡಿಗೆ ಕಟ್ಟಬೇಕು ಅಂತ ಅವರು ಈಗ ಜೋರು ಮಾಡ್ತಿದ್ದಾರೆ, ಬಾ ಮನೆ ಬಿಡು ಅಂತಂತಾರೆ. ಏನು ಮಾಡೋದು ಸರ್ ಇದಕ್ಕೆ? ಯಾರನ್ನ ಕೇಳಿದ್ರು ಅವ್ರನ್ನ ಕೇಳು ಇವ್ರನ್ನ ಕೇಳು ಅಂತ ಇದು ಮಾಡ್ತಿದ್ದಾರೆ. ಹತ್ತನೇ ತಾರೀಕು ಐದನೇ ತಾರೀಕು ಅಂತ ಹಿಂಗೆ ಹೇಳ್ತಿದ್ದಾರೆ ಅವರು. ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಿದ್ವಿ ಸರ್. ನಾವು
ಅಮ್ಮ, ಎಷ್ಟು ದಿನದಿಂದ ಕೇಳ್ತಾ ಇದಾರೆ ಈಗ ಬ ಸಂಬಳ ಕೊಟ್ಟಿಲ್ಲ ಅಂತ?
ಸಂಬಳ ಆರು ತಿಂಗಳ ಮೇಲೆ ನಾವು ಕೇಳ್ತಿದ್ದೀವಿ ಸರ್. ನಾವು ಎಲ್ಲರನ್ನೂ ಕೇಳ್ತಿದ್ದೀವಿ, ಟೆಂಡರ್ ಮ್ಯಾನೇಜರ್ನ ಎಲ್ಲರನ್ನೂ ಕೇಳ್ತಿದ್ದೀವಿ ಸರ್ ನಾವು. ಪಾಪ ಮ್ಯಾನೇಜರ್ ಆದಂಗೆ ಕ್ಯಾಶಿಯರ್ ಕೇಳ್ತಿದ್ದಾರೆ, ಕ್ಯಾಶಿಯರ್ ಆದಂಗೆ ನಾವು ಕೇಳ್ತಾ ಇದೀವಿ. ಕ್ಯಾಶಿಯರ್ ಪಾಪ ಅವ್ರ ಮ್ಯಾನೇಜರ್ ಆದಂಗೆ ಕೇಳಲೇಬೇಕು, ಅವ್ರು ಕೇಳ್ತಿದಾರೆ. ಅವರು ಅವ್ರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ, ನಾವು ಅವ್ರ ಕರ್ತವ್ಯ ನಾವು ಮಾಡ್ತಾ ಇದೀವಿ. ಇಲ್ಲಿ ತನಕ ನಾವು ಮಾಡ್ತಾ ಇದೀವಿ ಸರ್. ಅದ್ರ ಮೇಲೆ ಇನ್ನೇನು ಮಾಡಿದ್ವು ಸರ್ ನಾವು? ಯಾರ ಹತ್ರ ಹೇಳಿ ಹೋಗಿ? ನಾನು ಇದಕ್ಕೆ ಗ್ರೂಪ್ ಇಲ್ಲ, ಯಾರನ್ನೋ ಕೇಳ್ಬೇಕಂದ್ರೂ ಗ್ರೂಪ್ ಇಲ್ಲ ನಮಗೆ,
ಈಗ ನೀವು ಕೆಲಸ ಮಾಡ್ತಾ ಇದೀರಾ ಅಂತ ಇಲ್ಲೇನು ಪ್ರೂಫ್ ಇದೆ?
ಏನಿಲ್ಲ ಸರ್, ಗ್ರೂಪ್ ಇಲ್ಲ. ಯಾರು ಬಂದು ನೋಡಿದ್ರು ನಮ್ಗೆ ಇಲ್ಲಿ ಕ್ಯಾಂಟೀನಾಗ ಅದಾರಂತ ಜನ ಯಾವ್ದಾರಂತ ಗೊತ್ತಿಲ್ಲ ಅವ್ರಿಗೆ ಸರ್.
ಈಗ ಯಾರಾದ್ರೂ ಅಧಿಕಾರಿಗಳು ಇಲ್ಲಿ ಬರ್ತಾರೆ ಕೆಲಸ, ನೀವು ಕೆಲ್ಸಗಾರ, ನಾಳೆ ಬಂದು ನಾವು ಕೆಲಸ ಮಾಡ್ಬೋದು. I D card ಏನು ಕೊಟ್ಟಿಲ್ವಾ?
ಏನು ಕೊಟ್ಟಿಲ್ಲ ಸರ್, ಎಂಥದ್ದು ಇಲ್ಲ, ಗ್ರೂಪೇ ಇಲ್ಲ ಸರ್. ನಮ್ಮದು ಪಾಸ್ಬುಕ್ ಆಗಲಿ, I D Aadhaar card ಆಗಲಿ ಏನು ಇಸ್ಕೊಂಡಿಲ್ಲ ಸರ್ ಅವರು. ಯಾವ ಕ್ಯಾಶಿಯರ್ ಅಕೌಂಟಿಗೆ ಹಾಕಾರ ಸರ್ ಅವರು.
ಸಂಬಳ ಯಾವ ರೀತಿ ಬರೋದು ನಿಮಗೆ?
ಮೂರು ತಿಂಗಳು ಕ್ಯಾಶಿಯರ್ ಅಕೌಂಟಿಗೆ ಹಾಕಿದ್ರು.
ನಿಮ್ಮ ಅಕೌಂಟಿಗೆ ಡೈರೆಕ್ಟ್ ಆಗಿ ಬರಲ್ಲ.
ಇಲ್ಲ ಸರ್, ಹಾಕಿಲ್ಲ. ಹಳೆ ಕಂಪ್ನಿಯವ್ರು ಇದ್ರಲ್ಲ ಸರ್ ಅವರು, ನಮ್ಗೆ ಅಕೌಂಟಿಗೆ ಕರೆಕ್ಟಾಗಿ ಹಾಕ್ಬಿಟ್ಟಾರೆ ಸರ್ ಅವರು. ಎರಡು ತಿಂಗಳು ನಿಲ್ಸ್ಕೊಂಡ್ರು ಹದಿನೈದು ಇಸ್ಕೊಂಡು ಹದಿನೈದು ಇಸ್ಕೊಂಡು ಪೇಮೆಂಟ್ ಹಾಕ್ಬಿಟ್ಟಾರೆ ಸರ್ ನಮಗೆ. ನಾವು ಏಳು ವರ್ಷದಿಂದ ಕೆಲಸ ಮಾಡ್ತಾ ಇದೀನಿ ಇಲ್ಲಿ. ಇವ್ರದ್ದು ಸಂಬಳ ಕೇಳಿದ್ರೆ ಕೆಲಸ ಬಿಟ್ಟು ಹೋಗ್ರಿ, ದೌರ್ಜನ್ಯ ಮಾಡ್ತಿದಾರೆ ಸರ್ ಇವರು. ನಾವು ಗಂಡ ಮಕ್ಳಿಲ್ದರು ಬಾಡಿಗೆ ಕಟ್ಕೊಂಡು ಜೀವನ ಹೆಂಗೆ ಸರ್ ನಾವು ಮಾಡೋದು ನಾವು? ಅದಕ್ಕೆ ನಾವು ಅನುಮತಿ ಕೇಳ್ತೀವಿ, ಎಲ್ಲರೂ ಇದು ಮಾಡ್ತಾರೆ ಸರ್.
ಮ್ಯಾನೇಜರ್ ಬರ್ದಲ್ಲಿ ಎಷ್ಟು ದಿನ ಆಯ್ತಮ್ಮ?
ಮ್ಯಾನೇಜರ್ ಬಂದ್ರೇ ಒಂದು ಒಂದು ತಿಂಗಳು ಆತನ ಸರ್. ಒಂದು ತಿಂಗಳು ಒಂದು ತಿಂಗಳು ಎರಡು ತಿಂಗಳು ಆಯ್ತು.
ಒಂದು ಎರಡು ದಿನ.
ಹೌದು ಸರ್.
ಈಗ ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅಂತ ಮೇಲಧಿಕಾರಿಗಳು ಬಂದು ಏನ್ ಚೆಕ್ ಮಾಡೋದು ಅವೆಲ್ಲ ಮಾಡಲ್ವಾ?
ಏನಿಲ್ಲ ಸರ್, ಎಂತ ಎಂಥವಿಲ್ಲ ಸರ್, ಎಂಥವಿಲ್ಲ ಸರ್. ಎಂಥವು ಇಷ್ಟಿದ್ರೆ ಮಾಡ್ಬೋದು, ಕಷ್ಟ ಹೋದ್ರೆ ಮನೆಗೆ ಹೋಗ್ಬೋದು, ಸಂಬಳ ಬಿಟ್ಟು
ಏನಾದ್ರು ಸಂಬಳ ಗಿಂಬಳ ಕೇಳಿದ್ರೆ ಕೆಲಸ ಬಿಟ್ಟು ದೌರ್ಜನ್ಯ ಮಾಡ್ತಾರೆ ನಿಮ್ಮ ಮೇಲೆ.
ಕೆಲಸ ಬಿಟ್ಟು ಹೋಗ್ರಿ. ಆ ದೌರ್ಜನ್ಯ ಮಾಡ್ತಾರೆ ಸರ್. ಹೌದು ಸರ್, ದೌರ್ಜನ್ಯ ಮಾಡ್ತಾರೆ. ತಿಮ್ಮೆ ಭಾರಿ ಇದು ಸರ್. ಮ್ಯಾನೇಜರ್ ಪಾಪ ತಪ್ಪಿಲ್ಲ ಅವ್ರದ್ದು. ಅವ್ರು ತಿಮ್ಮೆ ಗೋಡೆ ಆದಂಗೆ ಮ್ಯಾನೇಜರ್ ಕೇಳ್ತಿದ್ದಾರೆ, ಮ್ಯಾನೇಜರ್ ಆದಂಗೆ ಕ್ಯಾಶಿಯರ್ ಕೇಳ್ತಿದ್ದಾರೆ, ಕ್ಯಾಶಿಯರ್ ಆದಂಗೆ ನಾವು ಕೇಳ್ತಾ ಇದೀವಿ. ಹಂಗಾಗಿ ಇವ್ರು ಕೇಳ್ಕೊಂತ ಕೇಳ್ಕೊಂಡು ನಾವು ಆರು ತಿಂಗಳು ಸಂಬಳ ನಿಲ್ಸ್ಕೊಂಡು ನಾವು ಇದು ಮಾಡ್ತಿರೋ ಸರ್ ನಾವು. ಹಂಗಾಗಿ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ ಸರ್. ನಾವು ನಾಳೆ D C Chikkamagaluru D C ಆಫೀಸಿನ ಮುಂದೆ ಸ್ಟ್ರೈಕ್ ಮಾಡ್ತೀವಿ ನಾವು ಸರ್.
ನಾಳೆ ಇಲ್ಲಿ ಚಿಕ್ಕಮಗಳೂರಲ್ಲಿ.
ಅಷ್ಟೇ ಸರ್.